U T V ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಪರಮ ಪೂಜ್ಯರಾದಂಥ ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂತ ಕರ್ನಾಟಕ ಸರ್ಕಾರದ ಎಲ್ಲ ಸನ್ಮಾನ್ಯ ಸಚಿವರೇ, ಗೌರವಾನ್ವಿತ ಶಾಸಕರೇ, ಮಾಜಿ ಶಾಸಕರುಗಳೇ ಹಾಗೂ ಸಮಾಜದ ಎಲ್ಲ ನನ್ನ ತಂದೆ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಪತ್ರಕರ್ತ ಬಂಧುಗಳೇ, ಏ ಸುಮ್ಕೊಂಡ್ರಪ್ಪ ಯಪ್ಪ. ಇವತ್ತು ಹೋರಾಟ ಇದು ಒಂದು ದಿವಸದ್ದಲ್ಲ, ಇದು ಹತ್ತಾರು ವರ್ಷಗಳಿಂದ ನಮ್ಮ ಸಮಾಜದ ಅನೇಕ ಹಿರಿಯರು ಈ ಹೋರಾಟ ಮಾಡಿಕೊಂಡು ಬಂದ್ಯಾರ. ನಮ್ಮ ಕೂಡಲ ಸಂಗಮ ಶ್ರೀಗಳು ಏನು ನಿಸ್ವಾರ್ಥದಿಂದ ಯಾವುದೇ ರೀತಿಯ ರಾಜಕೀಯ ಮಾಡದೆ, ಯಾವುದೇ ರಾಜಕೀಯ ಆಸೆ ಆಮಿಷಗಳಿಗೆ ಬಲಿಯಾಗದೆ, ಅದು ಯಾವ ಸರ್ಕಾರ ಇದ್ರೂ ಸಹ ಅವರು ಗಟ್ಟಿಯಾಗಿ ಹೋರಾಟವನ್ನ ಮಾಡ್ಕೊತ ಬಂದಿದ್ದಾರೆ. ಮಠ ಬಿಟ್ಟು ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಸಮಾಜ ಬಂಧುಗಳ ಮನೆಯಲ್ಲಿದ್ದು ಅಲ್ಲೇ ಲಿಂಗ ಪೂಜೆ ಮಾಡಿಕೊಂಡು ಅಲ್ಲಿ ಭಕ್ತರು ಕೊಡುವಂತ ಪ್ರಸಾದ ಸ್ವೀಕಾರ ಮಾಡಿ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಇಂಥ ಒಂದು ಅಭೂತಪೂರ್ವ ಸಂಘಟನೆಯನ್ನು ಏನಾದರೂ ಕರ್ನಾಟಕದಲ್ಲಿ ಒಂದು ಸಮಾಜ ಮಾಡಿದ್ರೆ ಅದು ಕೂಡಲ ಸಂಗಮ ಶ್ರೀಗಳು ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಹೇಳ್ತಾ ಇದ್ದೀವಿ. ಸರ್ಕಾರಗಳು ಈಗಾಗಲೇ ನಮ್ಮ ಸಹೋದರಿಯವರು ಹೇಳ್ದಂಗೆ ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಹೋಗ್ತವೆ, ಆದ್ರೆ ಸಮಾಜ ಸಮಾಜಕ್ಕೂ ಒಂದು ಸಹನ ಶಕ್ತಿ ಇದೆ. ನಾವು ಏನು ವಿಧಾನಸಭೆಯಲ್ಲಿ ಹಲವಾರು ಸಲ ನಾನು ಬಾವಿಗಿಳಿದು ಹೋರಾಟ ಮಾಡಿದ್ದೀನಿ. ನಮ್ಮ ಸರ್ಕಾರ ಇದ್ದಾಗ ನೇರವಾಗಿ ಮುಖ್ಯಮಂತ್ರಿಗಳ ಜೊತೆಗೆ ಸಂಘರ್ಷ ನಾವು ಇಳಿದಿದ್ದೀವಿ, ಎಲ್ಲದಕ್ಕೂ ನಾವು ಬೆಂಬಲ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಸರ್ಕಾರ ಇದ್ದಾಗ ಟೂ ಡಿ ಮಾಡಿರ್ಬೋದು, ಈಗೇನೋ ನಮ್ಮ ಶಿವಾನಂದ ಪಾಟೀಲ್ ಹೇಳಿದ್ರು ಅದನ್ನ ಟೂ ಎ ಮಾಡುವಂಥದ್ದು ನಾವು ಪ್ರಯತ್ನ ಮಾಡ್ತಾ ಇದ್ವಿ ಅಂತೇಳಿ ನಮ್ಮ ಸಂತೋಷ. ನಮಗೇನು ಯಾವ ಟೂ ಎ ಕೊಡ್ರಿ, ಟೂ ಜೆಡ್ ಕೊಡ್ರಿ, ನಮಗೆ ಮೀಸಲಾತಿ ಅಟ್ಟೆ ಬೇಕಾಗಿದೆ. ಯಾವಾಗಲೂ ಒಂದು ಸರ್ಕಾರ ಬಂದ ಮೇಲೆ ನಾ ಅವಕಾಶ ಕೊಡಬೇಕು, ರಾಜಕಾರಣ ಮಾಡುವಂಥದ್ದು ನಾನು ಇಲ್ಲಿ ಮಾಡ್ಲಿಕ್ಕೆ ಬಂದಿಲ್ಲ. ಆರೇಳು ತಿಂಗಳಿಂದ ನಾನು ದೂರಿದ್ದೆ. ಈಗ ನಾವು ವಿರೋಧ ಪಕ್ಷದಲ್ಲಿದ್ದೀವಿ. ನಾವು ಹೋಗಿ ಸುಮ್ಮನೆ ಟೀಕೆ ಮಾಡೋದು, ಆಡಳಿತ ಪಕ್ಷದವರು ಟೀಕೆ ಮಾಡೋದು ಏನೂ ಆಗ್ಬಾರ್ದು. ಯಾರು ಮಾಡೋರು ಅವ್ರ ಜವಾಬ್ದಾರಿ ತಗೊಂಡು ಮಾಡಿದ್ರೆ ಎಲ್ಲೂ ಸಹ ಈ ಹೋರಾಟದ ಬಗ್ಗೆ ನಾವು ಯಾವುದು ಟೀಕೆ ಮಾಡ್ಲಾರ್ದೇನೆ ಮೌನ ಆಗಿದ್ದೆ. ಆದ್ರೆ ಏಳು ತಿಂಗಳಾದರೂ ಸಹ ಇವತ್ತು ನಮ್ಮ ಪೂಜ್ಯ ಗುರುಗಳು ಬಂದು ನನಗೆ ಹೇಳಿದಾಗ, ನಾ ಹೇಳಿದೆ, ಇಲ್ಲ ಗುರುಗಳಿಗೆಲ್ಲ ಅವರು ಜವಾಬ್ದಾರಿ ತಗೊಂಡಿದ್ದಾರೆ, ನಾ ಬಂದು ಏನು ಮಾಡೋದದ, ಬಂದು ಏನೋ ಒಂದು ಮಾತಾಡಿದಂದ್ರೆ ಅದನ್ನೇ ನಮ್ಮ ಟಿ ವಿಯವರು ಮತ್ತೊಂದು ವಿವಾದ ವಿವಾದಾತ್ಮಕ ಹೇಳಿಕೆ ನೀಡಿದ ಯತ್ನಾಳ್. ನಮಗೆ ವಿರುದ್ಧ ಬರ್ಸೋರು ಬಹಳ ಮಂದಿ ಅದಾರ, ನಮ್ಮ ಪಾರ್ಟ್ಯಾಗೂ ಅದಾರ. ಹೆಂಗಾರ ಮಾಡಿ ಮಣ್ಣಾಗ ಇಡ್ಬೇಕತ್ತಾರ, ಅದೇನಾಗುದಿಲ್ಲ, ಕಿಸಿದಿಲ್ಲ. ನಾ ಈಗಾಗಲೇ ಹೇಳೀನಿ, ನಮ್ಮ ಪಾರ್ಟ್ಯಾಗ ನಮ್ಮ ಸಮಾಜದ ಮೀಸಲಾತಿಗೆ ಯಾರು ವಿರೋಧ ಮಾಡ್ಯಾರ ಅನ್ನೋದು ಎಲ್ಲರಿಗೂ ನಿಮ್ಮ ನಿನ್ನೆ ಮೊನ್ನೆನೆ ಹೇಳೀನಿ. ನಿಮ್ಮ ತಲೆಯಾಗೂ ಇರ್ಲಿ, ಅದನ್ನೆಂದೂ ನೆನಪಾರಬೇಡ್ರಿ. ಇವತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಿನ್ನೆ ನಮ್ಮ ಸಭೆ ಕರೆದು ಅವ್ರು ಹೇಳಿದಾರೆ, ಅವ್ರು ಈ ರಾಜ್ಯದ ಮುಖ್ಯಮಂತ್ರಿಗಳು ನಾವೆಲ್ಲರೂ ಗೌರವ ಕೊಡ್ಬೇಕಾಗ್ತದ, ರಾಜಕೀಯ ಬೇರೆ, ರಾಜಕಾರಣದ ಟೀಕೆ ಮಾಡ್ತೀವಿ, ಟಿಪ್ಪಣಿ ಮಾಡ್ತೀವಿ ಬೇರೆ. ಅವ್ರು ಏನ್ ಹೇಳಿದ್ದಾರೆ ನಿನ್ನೆ ಪೂಜ್ಯ ಗುರುಗಳ ಒಂದು ಸಮ್ಮುಖದಲ್ಲಿ, ಈ ಒಂದು ಅಧಿವೇಶನ ಮುಗಿದ ತಕ್ಷಣ ನಾ ಏನ್ ಬೆಂಗಳೂರಿಗೆ ಹೋಗ್ತೀನಿ, ಹೋದ ಮೇಲೆ ನಮ್ಮ ರಾಜ್ಯ ಹಿಂದುಳಿದ ಆಯೋಗದ ಅಧ್ಯಕ್ಷರು, ನಮ್ಮ ಸರ್ಕಾರದ ವಕೀಲರು ಮತ್ತು ಎಲ್ಲ ಏನು ಸಂಬಂಧಪಟ್ಟಂತ ಇಲಾಖೆಗಳ ಜೊತೆಗೆ ಏನೇನು ಕಾನೂನಾತ್ಮಕ ಏನು ತೊಡಕಿವೆ ಎಲ್ಲಾನು ನಾನು ನೋಡಿಕೊಂಡು ಮುಂದೆ ಏನು ಮಾಡೋದು ಅನ್ಬೋದು ಅಂತದನ್ನ ಎಲ್ಲ ಚರ್ಚೆ ಮಾಡಿ ಅಲ್ಲಿ ಮತ್ತೆ ಪೂಜ್ಯ ಸ್ವಾಮೀಜಿಗಳನ್ನ ಕರೆಸಿ ಅದನ್ನ ನಾನು ಏನು ಅನ್ನೋಂಥದ್ದು ನಮ್ಮ ಸರ್ಕಾರದ ನಿಲುವಿನ ಬಗ್ಗೆ ಅವ್ರು ಹೇಳ್ತೀನಿ. ನಾವು ಇಷ್ಟು ವರ್ಷ ಕಾಯ್ದಿದ್ದೀವಿ, ಇನ್ನೊಂದು ವಾರ ಕಾಯ್ದ್ರೆ ನಮ್ದೇನು ಇದ್ರಾಗೇನು ರಾಜಕಾರಣ ಮಾಡೋದ್ರಾಗೇನು ಅರ್ಥ ಇಲ್ಲ. ಸುಮ್ಮನೆ ನಾವೇನು ಅನ್ನೋದು, ಏ ಈಗ ಮಾಡೋರೆ ಪ್ರಾಣ ಹೋಗ್ಲಿ, ರಕ್ತ ಕೊಡ್ತೀವಿ, ಸುಡ್ಗಾಡು ಮಾಡ್ತೇವೆ, ಏನಾಗೋದಿಲ್ಲ, ಕೊಡೋದಿಲ್ಲ. ಯಾರು ರಕ್ತ ಕೊಡೋದಿಲ್ಲ, ಯಾರು ಪ್ರಾಣ ಕೊಡೋದಿಲ್ಲ. ಪಾಪ ಸಾಯಿದ್ ಸಾಯಿದ್ ನಮ್ಮ ಸಮಾಜ. ಅದಕ್ಕೆ ನಾ ಅಂಥವು ಏನು ಡೈಲಾಗ್ ಹೊಡಿದಿಲ್ಲ. ಇವತ್ತೇನು ಮುಖ್ಯಮಂತ್ರಿಗಳಿಗೆ ನಮ್ಗೆ ಗೌರವ ಇದೆ, ನಮ್ಮಿಬ್ರು ಸಚಿವರಿದ್ದಾರೆ, ಕಾಂಗ್ರೆಸ್ ಪಕ್ಷದ ಶಾಸಕರುಗಳಿದ್ದಾರೆ, ಅವರೆಲ್ಲರೂ ಕೂಡಿ ಈ ವಾರದಲ್ಲಿ ಮುಂದಿನ ವಾರ ಶನಿವಾರ ಆಯ್ತಾರ ಅಂತ ಸೂಟಿ ಇರ್ತದೆ. ಸೋಮವಾರದಿಂದ ಶುಕ್ರವಾರವರೆಗೆ ಅವರ ಅಧಿಕಾರಿಗಳು ಎಲ್ಲರ ಜೊತೆ ಚರ್ಚೆ ಮಾಡಲಿ. ಅಲ್ಲಿ ಏನು ಚರ್ಚೆ ಆಗ್ತದೆ ಮುಂದೆ ನಮ್ಮ ಗುರುಗಳನ್ನ ಕರೆದವರು ಏನನ್ನೋದು ಹೇಳಿ. ಅಲ್ಲಿವರೆಗೆ ನಾವು ಎಲ್ಲರೂ ಶಾಂತ ರೀತಿಯಿಂದ ಇವತ್ತು ಯಾವುದೇ ರೀತಿ ಅಪಸ್ವರ ತೆಗೆಯದೆ, ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಯಾರ ಬಗ್ಗೆ ಆಗಲಿ ಅಪಸ್ವರ ತೆಗೆಯದೆ ನಾವೆಲ್ಲ ಕೈನು ಒಂದು ವಾರ ಏನು ಭಾಳ ದೊಡ್ಡದಲ್ಲ, ಅದಕ್ಕೆಲ್ಲರ ಕೈನು ಅವರಿಗೂ ನಾನು ಆ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಅವ್ರಿಗೂ ನನ್ನಂಗೆ ಸರ್ಕಾರದ ಬಗ್ಗೆ ಮಾತಾಡುವಂತ ಶಕ್ತಿ ಧೈರ್ಯ ಕೊಡ್ಬೇಕಂತೇಳಿ ನಾನು ರಾಣಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಏನೂ ಆಗುದಿಲ್ರಿ, ಗಟ್ಟಿಯಾಗಿ ಆಗ್ರಿ ನೀವು. ಏನಾಗ್ತದೆ, ಏನ್ ನನಗೇನು ಮಾಡಿದ್ರೆ ಏನ್ ಏನ್ ಕಿಸಿದ್ರ ಆ ಎಮ್ ಎಲ್ ಎ ಟಿಕೆಟ್ ಕೊಡುದಿಲ್ಲ ಅಂತ ಹೇಳ್ತಿದ್ರು. ಎಮ್ ಎಲ್ ಎ ಆರ್ಸಿ ಬಂದಿನಿ ಈಗ, ಅದಕ್ಕೆ ಏನೋ ನಿಮಗೂ ಏನಾಗುದಿಲ್ಲ, ನೀವು ಅಂಜಬೇಡ್ರಿ ಅಂತೇಳಿ ನಾನು ಧೈರ್ಯ ಕೊಡವ. ಮತ್ತೆ ಏನೂ ಆಗಲಿಲ್ಲ ಅಂದ್ರೆ ಮರಾಠ ಸಮಾಜ ಹೆಂಗ್ ಮಹಾರಾಷ್ಟ್ರದಾಗ ಮಾನ್ಯ ಮಾಡಿದ್ರಲ್ಲ, ಎಲ್ಲ ಎಮ್ ಎಲ್ಗಳು ಎಂ ಪಿಗಳು ಮನಿ ಕೀಲಿ ಹೆಂಗ್ ಹಾಕದ್ರಲ್ಲ ಹಂಗೆಲ್ಲ ನೀವು ಹಾಕಾಕತ್ರ ತಯಾರಿದಿರಲ್ಲ. ಅದಕ್ಕ ಇನ್ನು ಮ್ಯಾಗ ಕೂಡಲ ಸಂಗಮ ಸ್ವಾಮಿಗಳಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮ ಸ್ಟೇಜ್ ಮೇಲೆ ಯಾರನ್ನೂ ಕರಿಬೇಡಿ, ಕಾಂಗ್ರೆಸ್ ಕರಿಬೇಡ್ರಿ, ಬಿಜೆಪಿ ಕರಿಬೇಡ್ರಿ, ಜೆ ಡಿ ಎಸ್. ನಾವೆಲ್ಲ ಸ್ಟೇಜ್ ತಳ್ಕೊಂಡಿರ್ತೀವಿ. ಸಮಾಜದ ಮುಖಂಡರು ಒಂದು ಟೀಮ್ ಮಾಡ್ಕೋರಿ, ಗುರುಗಳು ಏನ್ ನಿರ್ದೇಶನ ಮಾಡ್ತಾರೆ ಎಲ್ಲರೂ ತಲಿಬಾಗಿ ಹೋಗೋಣ. ನಮ್ಮ ನಮ್ಮ ಸರ್ಕಾರಗಳಿದ್ದಾಗ ನಾವು ಮಾತಾಡಕ್ ಬರುದಿಲ್ಲ, ಭಯ ಇರ್ತದೆ, ಏನೋ ಒಂದು ಭವಿಷ್ಯ ಇರ್ತದೆ. ಅದಕ್ಕೆ ನಾ ಏನೋ ತಕರಾರಿಲ್ಲ. ಅದಕ್ಕೆ ನಾ ಎಲ್ಲ ಕಾಂಗ್ರೆಸ್ಸಿನ ಶಾಸಕರು ಸಚಿವರು ವಿನಂತಿ ಮಾಡ್ಕೋತೀನಿ, ನೀವು ಗಟ್ಟಿ ಆಗ್ರಿ. ನೀವು ಮಾಡಿದ್ರು ಅಷ್ಟೇ, ನಾ ಮಾಡಿದ್ರು ಅಷ್ಟೇ. ಅವ್ರು ಮಾಡ್ಕೊಂಡು ಬಂದ್ರಂದ್ರ ನೀವು ಖಾಯಂ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ನಿಮ್ಮ ಎಲ್ಲರ ಮುಂದೆನೇ ಅವ್ರಿಗೆ ಹೇಳಕ್ ಬರ್ತದೆ. ನನಗೇನಾಗೋದೈತಿ, ನನಗಂತ್ರ ಏನೂ ಮಾಡೋದಿಲ್ಲ, ನಮ್ಮ ಫೈಟರ್ ಗುರ್ತಾಗೈತಿ ನನಗೆ. ಸೊಮ್ಮೆ ಏನು ಎಮ್ ಎಲ್ ಎ ಆಗೋದಂದ್ರೆ ಯಾರ ಅಪ್ಪನೂ ತಡೀದಿಲ್ಲ, ಅದಕ್ಕೆ ನಾ ಹಾಕ್ತೀನಿ. ಮುಂದೆ ಅವು ಏನು ಆಗೋದಿಲ್ಲ ಅಂತ ನನಗೆ ಗುರ್ತೈತಿ. ಯಾಕಂದ್ರೆ ಇವತ್ತು ನಮ್ಮ ರಾಜಕಾರಣ ವಾಜಪೇಯಿ ಅದ್ವಾನಿ ರಾಜಕಾರಣ ಬೇರೆ ಇತ್ತು, ಇವತ್ತಿನ ರಾಜಕಾರಣ ಬೇರೆ ಐತಿ. ಕಾಂಗ್ರೆಸ್ನವ್ರು ಎಲ್ಲರೂ ಮಂತ್ರಿ ಆಗಲಿ, ಎಲ್ಲರೂ ಒಳ್ಳೇದಾಗಲಿ, ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡ್ರಿ. ಇಟ್ಟೆ ಮತ್ತೇನು ಕತಿ ಹೇಳೋದದ? ಏನ್ ಕತಿ ಇಲ್ಲ, ಪತಿ ಇಲ್ಲ. ಎಷ್ಟು ನೀವು ಮಾಡ್ರಿ. ಆದ್ರೆ ಒಂದು ಮಾತು ಹೇಳ್ತೀನಿ, ಆಗದೇ ಇದ್ರೆ ಸಮಾಜದವ್ರಿಗೆ ಬಂಡೆ ಹೇಳ್ಬೇಕು, ಕ್ರಾಂತಿ ಮಾಡ್ಬೇಕು. ಸಂಗೊಳ್ಳಿ ರಾಯಣ್ಣನಂಗ, ವೀರಾಣಿ ಕಿತ್ತೂರು ಚೆನ್ನಮ್ಮನಂಗ ಚಾಮರಾಜನಗರದಿಂದ ಬಿದರ್ಗೆ ನೀವು ಎಲ್ಲಿ ಕರಿತೀರಿ, ನಾವು ಯಾರ್ಯಾರು ನಿಮ್ಮ ಕಡೆ ಕರಿತಾರೋ ನಾವೆಲ್ಲ ಬರ್ತೀವಿ. ಈ ಹೋರಾಟ ಇಲ್ಲ, ಇದು ಇವತ್ತು ಮಾಡಿದ್ದು ಸಾಂಕೇತಿಕ, ಯಾರಿಗೂ ರೊಕ್ಕ ಕೊಟ್ಟಿಲ್ಲ ನಾವು. ಪಾಶ್ಯ ರೂಪಾಯಿ ಕೊಟ್ಟು ಯಾರನ್ನೂ ತಂದಿಲ್ಲ. ಇವತ್ತು ಎಲ್ಲಾರು ನಿಮ್ಮ ರೊಕ್ಕದಲ್ಲೇ ಬಂದಿರಿ, ನಿಮ್ಮದೇ ಬುತ್ತಿ ಕಟ್ಕೊಂಡ್ ಬಂದಿರಿ, ನಮಗೂ ಎಳ್ಳು ಹೋಳಿಗೆ ತಂದಿರಿ, ನನಗೆ ಗುರ್ತೈತಿ. ಅವನ್ ಏನ್ ತಂದಿರೋ ಒಂದ್ ಐದು ಕೊಟ್ಟು ಹೋಗ್ರಿ ನಮಗ. ಮುಂದೇನದ, ಯಾರೂ ಗಾಡಿ ಆಗೋದಿಲ್ಲ. ನೀವೇನದ ನೀವೇ ಹಿಂಗೆ ಹೋಯ್ತಂದ್ರ ಲೋಕಸಭಾ ಇಲೆಕ್ಷನ್ ಒಳಗಾಗಿದ ಆಗ್ಲಿಲ್ಲ ಮತ್ತೆ ಬೆಂಗಳೂರಿನಾಗ ಇಪ್ಪತ್ತು ಲಕ್ಷ ಮಂದಿ ಕೂಡೋನು, ಒಂದ್ ನಾವ್ ಏನ್ ಮಾಡೋದು ಮಾಡೋಣ ಅಂತ ಹೇಳಿ ನಾನು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪಂಚಮಸಾಲಿ, ಜೈ ಹಿಂದ್.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।